ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಇದನ್ನು ಬರೆದು ನೋಡಿ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬಲಗಾಲಿಟ್ಟು ಪ್ರವೇಶ ಮಾಡುತ್ತಾಳೆ. ನಿಮ್ಮ ದರಿದ್ರಗಳನ್ನೆಲ್ಲವನ್ನು ತೊಳೆದು ಶ್ರೀಮಂತರನ್ನಾಗಿಸುತ್ತಾಳೆ. ಎಂತಹ ಕಡು ಬಡವನು ಕೂಡ ದೊಡ್ಡ ಮಟ್ಟದ ಲಕ್ಷಾಧೀಶ್ವರನಾಗುವ ಸಾಧ್ಯತೆಗಳು ಇದರಿಂದ ಆಗುತ್ತದೆ. ಮನೆಯ ಮುಖ್ಯ ದ್ವಾರದ ಮೇಲೆ ಯಾವುದನ್ನು ಬರೆಯಬೇಕು, ಏನನ್ನು ಬರೀಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಇಂತಹ ಅನೇಕ ಮಾಹಿತಿಗಳು ನಿಮಗೆ ಪ್ರತಿದಿನ ಲಭ್ಯವಾಗುತ್ತಲೇ ಹೋಗುತ್ತೆ. ನಮ್ಮ ಮನೆ ಚೆನ್ನಾಗಿರಲಿ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಮನಸ್ಸಿನ ಆಸೆಗಳು ಈಡೇರುತ್ತದೆ. ಜೊತೆಗೆ ನಿಮಗೆ ತುಂಬ ಒಳ್ಳೆಯ ಸುದ್ದಿಗಳು ಸಿಗುತ್ತೆ. ಹಾಗೂ ನಿಮ್ಮ ಸಮಸ್ಯೆಗಳು ಏನಾದ್ರು ಇದ್ದರೆ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೊಂದು ಕರೆ ಮಾಡಿ. ವಶೀಕರಣ, ಮಾಟ ಮಂತ್ರ, ಗೌಪ್ಯ ಸಮಸ್ಯೆಗಳು, ಶತ್ರುನಾಶ ಯಾವುದೇ ಇದ್ದರೂ ಶುದ್ಧ ಹಸ್ತರಾಗಿ ಪರಿಹಾರ ಮಾಡುತ್ತಾರೆ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಿಂದ ಶತಸಿದ್ಧವಾಗಿ ಸಾಧ್ಯ. ಪ್ರತಿಯೊಬ್ಬ ಮನೆಗೂ ಮುಖ್ಯ ದ್ವಾರ ಅನ್ನುವುದು ತುಂಬನೇ ಮುಖ್ಯವಾಗಿರುತ್ತದೆ. ಮನೆಯನ್ನು ಕಾವಲು ಕಾಯುವ ಕೆಲಸವೇ ಮುಖ್ಯ ದ್ವಾರದಾಗಿರುತ್ತದೆ. ಆ ಮುಖ್ಯ ದ್ವಾರ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿರುತ್ತದೋ ಅಷ್ಟು ನಿಮ್ಮ ಮನೆ ರಕ್ಷಣೆ ಆಗುತ್ತದೆ. ಗೃಹ ರಕ್ಷಣೆಯಾಗಿ ಮುಖ್ಯ ದ್ವಾರ ಇರಲೇಬೇಕು. ಅದರಲ್ಲಿ ಪ್ರಮುಖವಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ನಾವು ತಿಳಿಸ್ಕೊಡುವ ಹಾಗೆ ಇದನ್ನು ಬರೆಯಬೇಕು. ಮೊದಲನೇದಾಗಿ ಒಂದು ಮುಷ್ಟಿ ಅರಿಶಿಣವನ್ನು ತೆಗೆದು ಅದನ್ನು ಹಾಲಿನಿಂದ ಕಲಸಿದ ನಂತರ ಒಂದು ಚಿಟಿಕೆ ಕುಂಕುಮವನ್ನು ಮಿಶ್ರಣ ಮಾಡಿ ಮನೆ ದೇವರ ಹೆಸರನ್ನು ಬರೆದುಕೊಳ್ಳಬೇಕು. ಹಾಗೂ ಅದರ ಕೆಳಗಡೆ ಸ್ವಸ್ತಿಕ್ ಚಿಹ್ನೆ ಮತ್ತು ಓಂಕಾರ ಚಿಹ್ನೆಯನ್ನು ಹಾಕಲೇಬೇಕು. ಈ ರೀತಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಬರೆದಾದ ಮೇಲೆ ನಮ್ಮ ಮನೆ ಚೆನ್ನಾಗಿರಲಿ, ಬಡತನದಿಂದ ಮುಕ್ತವಾಗಲಿ, ಶ್ರೀಮಂತಿಕೆ ಅನ್ನುವುದು ಪ್ರಾಪ್ತವಾಗಲಿ ಅಂತ ಹೇಳುತ್ತಾ ಒಂದು ಕುದುರೆ ಲಾಳವನ್ನು ಮನೆಯ ಹೆಬ್ಬಾಗಿಲಿನ ಮೇಲೆ ಕಟ್ಟಬೇಕು. ಈ ಕುದುರೆ ಲಾಳವನ್ನು ಕುದುರೆಗಳು ಉಪಯೋಗಿಸಿರಬೇಕು, ಆ ಲಾಳವೇ ಹಾಕಬೇಕು. ಅದರಲ್ಲಿ ಅಶ್ವಿನಿ ಕುದುರೆ ಲಾಳ ಇದು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಲ್ಲಿ ಸಿಗುತ್ತೆ. ಉಚಿತವಾಗಿಯೇ ಮೊದಲು ಕರೆ ಮಾಡಿದವರು ಕೊಡ್ತಾರೆ. ಅವರಿಗೊಂದು ಕರೆ ಮಾಡಿ ಬೇಗ ಕೇಳಿ ಪಡೆದುಕೊಂಡು ಇದನ್ನು ಮಾಡಿ. ನಿಮ್ಮ ಮನೆ ಬಡತನದಿಂದ ಮುಕ್ತವಾಗುತ್ತದೆ, ಶ್ರೀಮಂತಿಕೆ ಅನ್ನುವುದು ಪ್ರಾಪ್ತವಾಗುತ್ತದೆ. ಸಾಲದ ಸಮಸ್ಯೆಗಳು ನಿಮಗೇ ಗೊತ್ತಿಲ್ಲದ ರೀತಿಯಲ್ಲಿ ತೀರುತ್ತದೆ. ಬರಬೇಕಿದ್ದ ದುಡ್ಡು ಬಂದು ಕೈತುಂಬ ಸೇರುವಂತ ಆಗುತ್ತದೆ. ಇದೆಲ್ಲವೂ ಕೂಡ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಸರ್ವ ಸಮಸ್ಯೆಗೂ ಶಾಶ್ವತ ಪರಿಹಾರ ಕೊಡುವ ಏಕೈಕ ದಕ್ಷಿಣ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರು. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಶತಸಿದ್ಧವಾಗಿ ಸಾಧ್ಯವಾಗುತ್ತೆ. ಹಿಂದೆ ಕರೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಕಮೆಂಟಲ್ಲಿ ನಮ್ಮ ಮನೆ ಚೆನ್ನಾಗಿರಬೇಕು ಅಂತ ಹಾಕಿ.